ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ, ನನ್ನ ಮಗಳು ಏನೋ ಒಂದು ರೆಸಿಪಿ ಮಾಡ್ತಾಳಂತೆ, ಏನೋ ಒಂದು ದಬಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಹೊಸ್ದಾಗಿ ಏನೋ ಮಾಡ್ತಿದ್ದಾಳಲ್ಲ ಮಗಳು, ಸರಿ ನಾವು ಅವ್ರಿಗೆ ಹೆಲ್ಪ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇದೀವಿ. ಹಾಯ್ ದೀಕ್ಷಮ್ಮ. ದೀಕ್ಷಾ ಬೆಳಗ್ಗೆನೆ ಎದ್ದು ಬ್ರಷ್ ಮಾಡಿ ಮುಖ ತೊಳೆದು ಒಂದು ರೌಂಡು ಈಗ ಏನೋ ಬ್ರೇಕ್ಫಾಸ್ಟ್ ಮಾಡ್ತಾರಂತೆ. ಏನು ಮಾಡ್ತೀಯ ಚಿನ್ನ?
Choco lava.
Choco lava-cake paddu ಅನ್ನು.
ಪಡ್ಡು.
ಸೊ ಬನ್ನಿ ರೆಸಿಪಿ ಕಲ್ತ್ಕೊಳ್ಳೋಣ. ಚಿನ್ನ, ಏನೇನು ಬೇಕು ಮಾಡೋಕ್ಕೆ ಹೇಳ್ಬಿಡು.
3/4 cup maida, 1 teaspoon baking powder, ಇದು 1/4 cup cocoa powder, ಸ್ವಲ್ಪ chocolate, chocolate essence,
okay. okay. ಹ್ಞೂ ಹ್ಞೂ okay.
1/3 cup of sugar, 2 teaspoon ghee, half cup milk.
okay. Okay. So actually ಏನಪ್ಪ ಅಂದರೆ ಎಲ್ಲವೂ ಕೂಡ ಕಪ್ ಮೆಷರ್ಮೆಂಟಲ್ಲೇ ತೆಗೆದುಕೊಂಡಿರೋದು, ಬಟ್ ದೀಕ್ಷಮ್ಮ ಬೌಲ್ಗೆ ಹಾಕ್ಕೊಂಡಿದ್ದಾಳೆ ಈಸಿ ಆಗಲಿ ಅಂತ ಹೇಳಿ. ಸೊ ಹೆಂಗೆ ಮಾಡೋದು ಚಿನ್ನ?
ಫಸ್ಟು
ಸೊ ಮೊದಲು ದೀಕ್ಷಮ್ಮ ಓಕೆ, ಸಕ್ಕರೆ ಹಾಕ್ಕೊಂಡಿದ್ದೀವಿ.
ಶುಗರ್.
ನೆಕ್ಸ್ಟ್ ಚಿನ್ನ?
Melted butter.
Okay. ನೀನು ನಂತರ ಜಿಪ್ಣಿ, ವೆರಿ ಗುಡ್, ವೇಸ್ಟ್ ಮಾಡಬಾರ್ದು.
ಏನಕ್ಕೆ ವೇಸ್ಟ್ ಮಾಡ್ತೀರಾ?
ಬೇರೆದೆಲ್ಲ
ದುಡ್ಡು ಕೊಟ್ಟಿರಲ್ವಾ?
ಹೌದಾ, ದುಡ್ಡು ಕೊಟ್ಟಿರ್ತೀವಾ?
ಎಸ್.
Okay okay.
ಹಾಲನ್ನ ಸ್ವಲ್ಪ ಬೆಚ್ಚಗೆ ಮಾಡಿಕೊಂಡು ಹಾಕೋಬೇಕು.
ಹಾಲು ಕಾಯಿಸಿರೋ ಹಾಲು ಬೇಕು, ಹಾಕು ಚಿನ್ನ. ಫುಲ್ಲು ಕಾಯಿಸಿರೋ ಹಾಲನ್ನೇ ಹಾಕ್ಕೊಳ್ತಾ ಇರೋದು, because ಯಾಕಪ್ಪ ಅಂದರೆ ಸಕ್ಕರೆ ಕರಗಬೇಕಲ್ವ, ಹಾಗಾಗಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು.
ಸೊ ಇದು ಎಷ್ಟು ಚೆನ್ನಾಗಿ ವಿಸ್ಕ್ ಮಾಡ್ಕೊಳ್ತೀರಾ ಅಷ್ಟು ಒಳ್ಳೆಯದು, because ಅದರಲ್ಲಿ ಸಕ್ಕರೆ ಸಂಪೂರ್ಣವಾಗಿ ಏನು ಕರಗೋಗ್ಬೇಕು. ಸೊ ಅಂತೂ ಇಂತೂ ನನ್ನ ಮಗಳು ಅಡುಗೆ ಮಾಡೋಂಗಾದ್ಲಪ್ಪ. ಬೇರೆ ಅಡುಗೆ ಇಲ್ಲದೆ ಹೋಗಲಿ, ಅಟ್ಲೀಸ್ಟ್ ಅವಳಿಗೆ ಏನಾದರೂ ಬೇಕು ಅಂದಾಗ ಅದನ್ನು ಮಾಡಿಕೊಂಡ್ರೆ ಖುಷಿನೇ ಅಲ್ವಾ?
ಡೆಸರ್ಟ್ಸ್.
ಎಸ್, ಪರ್ಫೆಕ್ಟ್. ಹಂಗೆ ಜಾಣ ಮರಿ ಇವಾಗ ಕಲ್ತ್ಕೊಂಡ್ಲು. ಹೆಂಗೆ ಬರ್ತಿದೆ ನೊರೆ, ಹಂಗೆ ಬರ್ಬೇಕು ಯಾವಾಗಲೂ ಅಷ್ಟೇ. ಯಾವುದೇ ಬೇಕಿಂಗ್ ಐಟಮ್ ಮಾಡಿದ್ರು ದೀಕ್ಷಮ್ಮ ಈ ಥರ ನೊರೆ ಬರ್ಸಿದ್ರೆ ತುಂಬ ಚೆನ್ನಾಗಿ ನೀನು ಮಾಡುವಂಥ ಕೇಕು ಚೆನ್ನಾಗಿ ಫ್ಲಫಿಯಾಗಿ ಬರುತ್ತೆ. ಓಕೆ
ಓಕೆ. ಸಕ್ಕರೆ ತುಂಬ ಚೆನ್ನಾಗಿ ಕರಗಬೇಕು.
ಕರಗಿದೆ ಅಲ್ಲ?
ಕರಗಿದೆ.
ಓಕೆ, ಡನ್. ಎಲ್ಲ ಬಿಡು. Wow, super. ನೊರೆ ಕೂಡ ಚೆನ್ನಾಗಿ ಬಂದಿದೆ ನೋಡಿ, ಇಷ್ಟು ಚೆನ್ನಾಗಿ ವಿಸ್ಕ್ ಮಾಡಿದಾಳೆ. ನೆಕ್ಸ್ಟ್ ಏನು ಮಗಳೇ?
ಇವಾಗ ಮೈದಾ.
Okay, done. Next ಮಾ?
ಇವಾಗ cocoa powder.
Okay, next baking powder ಹಾಕ್ಕೊಂಡಿದ್ದಾಳೆ. Next ಚಿನ್ನ?
ಒಂದು 2 ಡ್ರಾಪ್ಸ್ ಅಷ್ಟು ಚಾಕ್ಲೇಟ್ ಎಸೆನ್ಸು.
ಚಾಕ್ಲೇಟ್ ಫ್ಲೇವರ್ಗೆ, ಕಳ್ಳಿಗೆ ಚಾಕ್ಲೇಟ್ ಅಂದರೆ ತುಂಬ ಇಷ್ಟ. ಸೊ ಚಾಕ್ಲೇಟ್ ಫ್ಲೇವರ್ಗೆ ಚಾಕ್ಲೇಟ್ ಎಸೆನ್ಸನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ನೀವಿಲ್ಲಿ ಸೂಕ್ಷ್ಮವಾಗಿ ಗಮನಿಸಿದ್ರೆ ಸೈಡಲ್ಲಿ ಎಷ್ಟು ಚೆನ್ನಾಗಿ ನೊರೆ ಇದೆ ನೋಡಿ, ಕಾಣಿಸ್ತೈತಾ ಚಿನ್ನ? ಮೇನ್ ಏನು ಗೊತ್ತಾ ದೀಕ್ಷಮ್ಮ, ವಿಸ್ಕ್ ಇದು ಅಷ್ಟೇ, ಒಂದೇ ಕರೆಕ್ಟಾಗಿ ಒಂದೇ ಕಡೆಯಿಂದ ವಿಸ್ಕ್ ಮಾಡಬೇಕು. ನೋಡಿ, ಹಿಂಗೆ ಮಾಡ್ಬಿಟ್ಟು ಹಿಂಗೆಲ್ಲ ಮಾಡಬಾರ್ದು, ಗೊತ್ತಾಯ್ತಾ?
ಹಾಂ, ಹಿಂಗೆ ಮಾಡ್ತಿದ್ದೀರಾ.
ಸೊ ಇದೆಲ್ಲ ಟಿಪ್ಸು ಬೇಕಿಂಗ್ ಅವ್ರಿಗೆ, ಇದೆಲ್ಲ ಟಿಪ್ಸು, ಸ್ಮಾಲ್ ಸ್ಮಾಲ್ ಟಿಪ್ಸು ಪರ್ಫೆಕ್ಟಾಗಿ ಫಾಲೋ ಮಾಡಬೇಕು. ಸೊ ಈಗ ನೋಡಿ, ಓಕೆ. ಸೊ ಈಗ ದೀಕ್ಷಮ್ಮ ಹಾಗೆ ಇರು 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 ಇರು. ನೋಡಿ ಇಲ್ಲಿ ಇದ್ರೊಳಗಡೆ ತುಂಬಿಕೊಂಡಿದೆ. ಈ ರೀತಿ ಒಂದು 2-3 ಸತಿ ಟ್ಯಾಪ್ ಮಾಡಬೇಕು. ಈಗ ಮತ್ತೆ ಮಿಕ್ಸ್ ಮಾಡು. Baking is so easy Deekshamma. ಪರ್ಫೆಕ್ಟಾಗಾದರೆ ನಾವು ಫಾಲೋ ಮಾಡಬೇಕು. ಇನ್ ಕೇಸ್ ತುಂಬ ಗಟ್ಟಿ ಇದೆ ಅಂದರೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಬೇಕು ಅಂದರೆ ಹಾಲನ್ನ ಮಿಕ್ಸ್ ಮಾಡ್ಕೋಬೋದು, ಗೊತ್ತಾಯ್ತಪ್ಪ? ಈಗೇನು ನಿಮಗೆ ಬಿಸಿ ಹಾಲು ಹಾಕಬೇಕು ಅಂತೇನಿಲ್ಲ, ತಣ್ಣಗಿರೋ ಹಾಲು ಹಾಕಿದ್ರೂ ಆಯಿತು. ಸೂಪರ್ ಮಾ. ಕನ್ಸಿಸ್ಟೆನ್ಸಿ ಎಸ್, ಫ್ಲೋಯಿ ಕನ್ಸಿಸ್ಟೆನ್ಸಿಲಿ ಇರಬೇಕು. ಪರ್ಫೆಕ್ಟ್. ಹಾಂ, ಇನ್ನೊಂದು ಏನು ಗೊತ್ತಾ ದೀಕ್ಷಮ್ಮ, ತುಂಬ ಗಟ್ಟಿ ಆಗಿಬಿಟ್ರು ಕೂಡ ಚೆನ್ನಾಗಿ ಉಬ್ಬೋದಿಲ್ಲ. ನೋಡು, ಫ್ಲೋಯಿ ಕನ್ಸಿಸ್ಟೆನ್ಸಿ ನೋಡಿ, ಈ ರೀತಿ ಬರಬೇಕು, ಗೊತ್ತಾಯ್ತಾ ಚಿನ್ನ?
ಹ್ಞೂ,
ನೋಡಿ, ಇನ್ ಕೇಸ್ ಬೇಕು ಅಂದರೆ 1 or 2 table ಸ್ಪೂನಷ್ಟು ನೀವು ಏನು ಹಾಲು ಹಾಕೋಬೋದಷ್ಟೇ, ಸಾಕು. ನೆಕ್ಸ್ಟ್ ಮಾಡೋಣ ಕೇಕು.
ಎಸ್. ಸ್ವಲ್ಪ ಗೀ ಅಥವಾ ಬಟರ್ ಏನಾದರೂ ಹಾಕಿ, ಎಣ್ಣೆ ಆದರೂ ಹಾಕಿ ಈ ಥರ ಮಾಡ್ಕೋಬೇಕು.
ನೀನು ಯಾಕೆ ಎಣ್ಣೆ ಹಾಕ್ಕೊಳ್ಳಲ್ಲ?
ನನಗೆ ತುಪ್ಪ ಇಷ್ಟ ಅದಕ್ಕೆ.
ಸೊ ಈ ರೀತಿ ಸ್ವಲ್ಪ ಬೆಣ್ಣೆ ಹಚ್ಚಿದ್ರೆ ಆಯಿತು. ಬೆಣ್ಣೆ, ಎಣ್ಣೆ, ತುಪ್ಪ ಯಾವುದಾದ್ರೂ ಹಾಕ್ಕೊಳ್ಳಿ. ಓವರಾಲ್ ಎಲ್ಲದಕ್ಕೂ ಗ್ರೀಸ್ ಆಗಿದೆ. ನೆಕ್ಸ್ಟ್ ಅಮ್ಮ, ನೆಕ್ಸ್ಟ್ ಚಿನ್ನ.
ಇವಾಗ ನಾವು ರೆಡಿ ಮಾಡಿರೋ ಬ್ಯಾಟರ್ನ ಹಾಕೋಣ.
ಹಾಕು ಹಾಕಮ್ಮ. ಓಕೆ, ಆ್ಯಕ್ಚುಲಿ ಪೈಪಿಂಗ್ ಬ್ಯಾಗಲ್ಲಿ ಹಾಕಿ ತುಂಬಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಅಷ್ಟೆಲ್ಲ ರಿಸ್ಕ್ ಯಾರು ತೊಗೋತಾರೆ ಅಲ್ವಾ ಚಿನ್ನ?
ಹಾಂ,
ನೆಕ್ಸ್ಟ್ ಮಾ.
ಇವಾಗ ನಮ್ಮ ಪುಟಾಣಿ ಚಾಕ್ಲೇಟ್ನ ಮಧ್ಯದಲ್ಲಿ ಇಡೋದ,
Okay okay done. Next
ಅದ್ರ ಮೇಲೆ ಇನ್ನೊಂದು ಸತಿ ಹಾಕೋಣ.
ಬ್ಯಾಟರ್ ಹಾಕು. ಓಕೆ, ಬಿಡು ಬಿಡು ಬಿಡು, ತಾನಕ್ಕೆ ತಾನೇ ಸ್ಪ್ರೆಡ್ ಆಗುತ್ತೆ. ನಾನು ಹಾಕ್ತೀನಿ ಈಗ, ಆಯಿತಾ?
ಹಾಂ,
ಯಾಕಂದರೆ ನೀನು ಇನ್ನೂ ಬೇಸಿಕ್ ಕಲಿತಾ ಇರೋದಲ್ವಾ, ನಿಂಗಷ್ಟು ಪರ್ಫೆಕ್ಟಾಗಿ ಬರೋದಿಲ್ಲ, ಕೈ
ಹ್ಞೂ, ಆಡೋದಿಲ್ಲ.
ಆಡೋದಿಲ್ಲ. ಕರೆಕ್ಟ್. ನಮ್ಮನೇಲಿ ಎಷ್ಟು ಜನ ಕಾಯ್ತಾವ್ರೆ ನನ್ನ ಮಗಳು ಮಾಡಿರೋ ರೆಸಿಪಿ ತಿನ್ನಕ್ಕೆ ಅಂದರೆ.
ನೋಡ್ತಿದ್ಯಾ ಎಷ್ಟು ಚೆನ್ನಾಗಿ ಅರಳ್ತಿದೆ ಅಂತ? ಜಸ್ಟ್ ಒಂದೇ ಸತಿ ಮಾಡೋದು ದೀಕ್ಷಮ್ಮ. ಈಗ ಮತ್ತೆ ಮತ್ತೆ ಎರಡೆರಡು ಮೂರು ಮೂರು ಮಾಡಲ್ಲ. Okay, done. ಸ್ವಲ್ಪ ಹಾಕು ಮಗಳೇ, ಜಾಸ್ತಿ ಹಾಕ್ಬೇಡ. ಅವಳಿಗೆ ತುಪ್ಪ ಜಾಸ್ತಿ ಇಷ್ಟ. ಇದು ಆಪ್ಷನಲ್ ಆಯಿತಾ, ಬೇಕಾದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ. ಅವಳಿಗೆ ತುಂಬ ಇಷ್ಟ ಅಂತ ಅಂದ್ಬಿಟ್ಟು ಅವಳು ಹಾಕ್ಕೊತಿದ್ದಾಳೆ.
ಫಸ್ಟ್ ಟೈಮ್ ಅಲ್ವಾ, ಅದಕ್ಕೆ ನಾನು ಕಡಿಮೆ ಫ್ಲೇಮಲ್ಲೇ ಮಾಡ್ಕೊಂಡಿದ್ದೀನಿ, ಸುಟ್ಟೋಗ್ಬಿಟ್ರೆ ಅಂತ.
ಸುಟ್ಟೋಗಲ್ಲ ಮಗಳೇ, ಸೀದೋಗ್ಬಿಡುತ್ತೆ.
ಸೀದೋಗ್ಬಿಟ್ರೆ ಅಂತ.
ಹ್ಞೂ, ನೋಡಿಲ್ಲಿ, ವಾವ್, ಸಖತ್ತಾಗಿ ಬಂದಿದೆ. ಇನ್ನೊಂಚೂರು ಆಗಲಿ ರುಚಿನ. ಅಷ್ಟ್ರಲ್ಲಿ ಆ ಥರ ಬೀಳ್ಬೇಡ.
ಇದು ಸೈಡ್ಗೆ ಹಾಕ್ಬಿಟ್ಟಿತ್ತು.
ಅಷ್ಟ್ರಲ್ಲಿ ಅಯ್ಯೋ ಅಯ್ಯೋ, ಪ್ರೆಸ್ ಮಾಡಿ ಹಾಳು ಮಾಡಬೇಡ, ಆ ಥರ ಬೀಳ್ಬೇಡ. ಇರು, ವೆಯ್ಟ್ ಮಾಡು.
ಟರ್ನ್ ಮಾಡಿದ್ರೆ ಅದನ್ನು.
ನಾನು ಮಾಡಲಾ?
ಹಾಂ.
ನೋಡು, ನೋಡ್ದಾ? ಡಿಫ್ರೆನ್ಸ್ ಗೊತ್ತಾಯ್ತಾ? ಅಮ್ಮ ಮಾಡೋದಕ್ಕೂ ಮಗಳು ಮಾಡೋದಕ್ಕೆ ಏನು ಡಿಫ್ರೆನ್ಸ್ ಅಂತ?
ಗೊತ್ತಾಯ್ತು.
ಫ್ಲೇಮ್ ಕಡಿಮೆ ಮಾಡಿಬಿಡು ಚಿನ್ನ. ನೋಡು, ಈ ರೀತಿ ನೀಟಾಗಿ ಟರ್ನ್ ಮಾಡ್ಕೋಬೇಕು.
ಸೈಡ್ಗ?
ಹೌದು, ನೋಡು, ಇನ್ನು ಜಸ್ಟ್ ಇದೊಂಚೂರು ಆಗ್ಬೇಕು ನೋಡಿದು. ಈಗ ಹಿಂಗೆ ಟರ್ನ್ ಮಾಡಿಬಿಟ್ರೆ ಆಯಿತು. ಓಕೆ.
ಆಗಿದೆ.
ಆಗಿದೆ. ಏನಿಲ್ಲ ದೀಕ್ಷಾ, ಅಷ್ಟು ಯಾಕೆ ಕಷ್ಟಪಡ್ತೀಯ? ಇಟ್ಕೊ ಇಲ್ಲಿ, ಹೇಳ್ತೀನಿ. ಆಹಮ್ಮ, ಇದಿಟ್ಕೊ ಮಗಳೇ.
ಕಂಡೆ.
ಕ್ಯಾಮ್ರಾ ಅಲ್ಲ ಮಗಳೇ, ಇದನ್ನ ಇಟ್ಕೊ.
ಇದಾ?
ಎಸ್.
ಸುಡ್ತಾ ಇತ್ತು.
ಹ್ಞೂ, ಎತ್ತು.
ಊ.
ಹೆಂಗೆ ನಾವು?
ಇಷ್ಟೇ.
ಅಷ್ಟೇ. ಹೆಂಗೆ?
ಇಷ್ಟೇ ಆಗಿತ್ತು.
ಚಿನ್ನ, this is the final touch ಆಯಿತಾ? ಇದು ಬೇಕಾದರೆ ಆಪ್ಷನಲ್. ಈ ರೀತಿ ಕಾಫಿ ಸ್ಟ್ರೈನರ್ ಇರುತ್ತಲ್ವ, ಅದಕ್ಕೆ ಒಂಚೂರು ಸಕ್ಕರೆ ಪೌಡರ್ ಇದು ಆಯಿತಾ? ಬಾ ಕೆಳಗಡೆ ಬಾ. ನೋಡಿಲ್ಲಿ ಕಾಣಿಸ್ತಿದ್ಯಾ? ಹೆಂಗಿದೆ?
ಇಷ್ಟೇ.
ಅಷ್ಟೇ. ಎಷ್ಟು ಹಾಕಿದ್ದೀನಿ ಹೇಳು? ಒಂದು ಕಾಲು ಟೀ ಸ್ಪೂನಷ್ಟು ಶುಗರ್ ಹಾಕಿರೋದು ನಾನು ಅಷ್ಟೇ. ಬಾಕ್ಸ್ಗೆಲ್ಲ. ಹೆಂಗಿದೆ?
ಯಮ್ಮಿ ಯಮ್ಮಿ.
ಯಮ್ಮಿ ಯಮ್ಮಿ.
ನಾನು ಮಾಡಿರೋದು ಅದಕ್ಕೆ.
ಓ, ಆಯ್ತಪ್ಪ, ನೀನು ಮಾಡಿರೋದು.
ಸಾಕು ಸಾಕು ಸಾಕುಮಾ. choco-lava paddu ರೆಡಿಯಾಗಿದೆ. ಮಮ್ಮಿ ನಾನು ಚಿಕ್ಕವಳಿದ್ದಾಗ ಇದನ್ನು ಮಾಡ್ಕೊಡ್ತಾ ಇದ್ರು, ಇವಾಗ ನಾನು ಮಾಡಿದ್ದೀನಿ ಇದನ್ನು.
<laughs> ಹೆಂಗಿದೆ? ಓಪನ್ ಮಾಡಿ ತೋರಿಸು. ವಾವ್, ಸಕ್ಕತ್ತಾಗಿದೆ. <laughs> ಎಷ್ಟು ಚೆನ್ನಾಗಿದೆ ಅಲ್ಲ ಚಿನ್ನ? ತಿನ್ನು, ಹೆಂಗಿದೆ?
ಯಮ್ಮಿ ಅಮ್ಮ.
ಯಮ್ಮಿ ಯಮ್ಮಿ.
ಚಾಕ್ಲೇಟ್.
ಸೊ ನಿಮಗೂ ಕೂಡ ಇವತ್ತು ನಾನು ಮಾಡಿದ ರೆಸಿಪಿ ಇಷ್ಟ ಆಗಿದ್ರೆ ಕಮೆಂಟ್ಸ್ ಮಾಡಿ, ಮತ್ತು ನಿಮ್ಮ ಮನೇಲೂ ಕೂಡ ಟ್ರೈ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮತ್ತು ನೀವು ಇನ್ನೂ Anu Swayam Kalikeನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಅದ್ರ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. ಓಕೆ, ಬಾಯ್.